ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡಿ ತೋರಿಸ್ತೇನೆ ಇವತ್ತು.
ಒಂದು ಮಾವಿನಕಾಯಿ ತಗೊಳ್ಳಿದ್ದೇನೆ ಚಟ್ನಿ ಮಾಡಲಿಕ್ಕೆ. ಸಿಪ್ಪೆ ತೆಗಬೇಕಾದದ್ದು. ಹೀಗೆ ಕಟ್ ಮಾಡಬೇಕು.
ಮಾವಿನಕಾಯಿ ಕಟ್ ಮಾಡಿ ಆಯಿತು.
ಐದು ಮೆಣಸು ತಗೊಂಡಿದ್ದೇನೆ, ಮಿಕ್ಸಿ ಜಾರಿಗೆ ಹಾಕಬೇಕು. ಎರಡು ಹೆಸರು ಬೆಳ್ಳುಳ್ಳಿ, ತೆಂಗಿನ ತುರಿ ಸ್ವಲ್ಪ, ಮಾವಿನಕಾಯಿ ಹಾಕಬೇಕು,
ನೀರು ಹಾಕಬೇಕು. ಈಗ ಗ್ರೈಂಡ್ ಮಾಡಬೇಕು.
ಗ್ರೈಂಡ್ ಮಾಡಿ ಆಯಿತು. ಸ್ವಲ್ಪ ಉಪ್ಪು ಹಾಕಬೇಕು, ಮಿಕ್ಸ್ ಮಾಡಬೇಕು. ಮಾವಿನಕಾಯಿಯ ಚಟ್ನಿ ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.